Hi, welcome back to my channel Rajani vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಲಾಸ್ಟ್ ಸ್ಯಾಟರ್ಡೆ ಅಲ್ಲ, ಅದ್ರ ಲಾಸ್ಟ್ ಸ್ಯಾಟರ್ಡೆ vlog. ಸಾರಿ, ತುಂಬಾ ಲೇಟಾಗಿ ಈ vlogನ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಸ್ವಲ್ಪ ಬ್ಯುಸಿ ಇದ್ದೆ. ನನ್ನ ಇನ್ನೊಂದು ಚಾನೆಲ್ ಏನಿದೆ ರಜನೀಸ್ ಕಿಚನ್, ಅದರಲ್ಲಿ ಒಂದಷ್ಟು cooking ವಿಡಿಯೋಸ್ ಹಾಕಬೇಕಿತ್ತು. ಅದಕ್ಕೋಸ್ಕರ ಈ vlogನ ಎಡಿಟ್ ಮಾಡೋದಕ್ಕೆ ನನಗೆ ಟೈಮ್ ಇರಲಿಲ್ಲ, ಸೊ ಸ್ವಲ್ಪ ಲೇಟ್ ಆಯಿತು. ಇನ್ಮೇಲೆ ಎರಡೂ ಚಾನಲಲ್ಲೂ ಕೂಡ ರೆಗ್ಯುಲರ್ ಆಗಿ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ಅಂತ ಪ್ರಾಮಿಸ್ ಮಾಡ್ತಾ ಈ vlogನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ತಿಂಡಿಗೆ ಟೊಮೆಟೊ ಬಾತ್ ಮಾಡೋಣ ಅಂತ ಅನ್ಕೊಂಡೆ, ಆದರೆ ಮನೇಲಿ ಟೊಮೆಟೊ ಬಟಾಣಿ ಏನೂ ಇರಲಿಲ್ಲ. ಅದಕ್ಕೋಸ್ಕರ ಬಿಗ್ ಬ್ಯಾಸ್ಕೆಟಿಂದ ಒಂದು ಸ್ವಲ್ಪ ತರಕಾರಿನ ಆರ್ಡರ್ ಮಾಡಿದ್ದೆ. ನಾನು ಯಾವುದೇ ತರಕಾರಿ ಅಥವಾ ಸೊಪ್ಪು ತಂದರೂ ಕೂಡ ವಾಶ್ ಮಾಡ್ದೇನೆ ಹಾಗೆ ಫ್ರಿಡ್ಜಲ್ಲಿ ಯಾವತ್ತೂ ಇಡೋದಿಲ್ಲ. ಪ್ರತಿಯೊಂದನ್ನು ವಾಶ್ ಮಾಡಿ ನೀಟಾಗಿ ಅದನ್ನು ಡ್ರೈ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡಿ ಎತ್ತಿಟ್ಕೊಳ್ತೀನಿ, ಸೊ that ಅಡುಗೆ ಮಾಡುವಾಗ ಡೈರೆಕ್ಟಾಗಿ ಯೂಸ್ ಮಾಡ್ಬೋದು ಅನ್ನೋ ಕಾರಣಕ್ಕೆ. ಈಗ ಒಂದು ಮಸಾಲೆನ ಮಾಡ್ಕೊಳ್ಬೇಕು. ಅದಕ್ಕೆ ಒಂದು ಪ್ಯಾನ್ಗೆ ಒನ್ ಟೀ ಸ್ಪೂನಷ್ಟು ಎಣ್ಣೆ ಹಾಕಿ ನಾಲ್ಕು ಬ್ಯಾಡಿಗೆ ಮೆಣಸಿನ್ಕಾಯಿ, ಎರಡು ಗುಂಟೂರು ಮೆಣಸಿನ್ಕಾಯಿ, ಒಂದು ಇಂಚು ಚಕ್ಕೆ, ಒಂದು ಎರಡು ಲವಂಗ, ಹಾಗೆ ಒಂದು ಇಂಚು ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ಒನ್ ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಬೀಜ, ಹಾಗೆ ಒಂದು ಅರ್ಧದಷ್ಟು ಈರುಳ್ಳಿನ ಹಾಕೊಂಡು ಈ ರೀತಿ ಚೆನ್ನಾಗಿ ಹುರ್ಕೊಳ್ಬೇಕು. ಈ ಥರ ಮಸಾಲೆ ಎಲ್ಲ ಹುರಿದು ಅದನ್ನು ರುಬ್ಬಿ ಟೊಮೆಟೊ ಬಾತ್ ಮಾಡ್ಕೊಂಡ್ರೆ ತುಂಬಾನೇ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲ ಇದನ್ನು ಟ್ರೈ ಮಾಡಿ. ಈಗ ಫ್ರೈ ಮಾಡ್ಕೊಂಡಿರುವಂಥದ್ದನ್ನು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ನಂತರ ಒಂದು ಮಿಕ್ಸರ್ ಜಾರಿಗೆ ಅದನ್ನು ಹಾಕಿ ಒಂದು ಕಾಲು ಕಪ್ಪಷ್ಟು ತೆಂಗಿನಕಾಯಿ ತುರಿ, ಒಂದು ಸ್ವಲ್ಪ ನೀರನ್ನು ಹಾಕಿ ರುಬ್ಕೊಂಡು ಒಂದು ಕಡೆ ಎತ್ತಿಟ್ಕೊಳ್ತಾ ಇದ್ದೀನಿ. ಈಗ ಒಂದು ಕುಕ್ಕರ್ನ ತಗೊಂಡು ಅದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ, ಎಣ್ಣೆ ಕಾದ ಮೇಲೆ ಪಲಾವ್ ಎಲೆ, ಅನಾನಸ್ ಹೂ, ಒನ್ ಟೀ ಸ್ಪೂನಷ್ಟು ಜೀರಿಗೆ ಹಾಕಿ ಫ್ರೈ ಮಾಡಿಕೊಂಡು ಉದ್ದಕ್ಕೆ ಹೆಚ್ಚಿರುವಂಥ ಒಂದು ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಮೂರು ಟೊಮೆಟೊನ ಹಾಕ್ಕೊಳ್ಬೇಕು. ಆದರೆ ನಾನು ಎರಡು ಟೊಮೆಟೊನ ಹಾಕ್ಕೊಂಡಿದ್ದೀನಿ, ಯಾಕೆಂದರೆ ನಾನು ತೊಗೊಂಡಿದ್ದ ಟೊಮೆಟೊ ಸ್ವಲ್ಪ ದಪ್ಪ ಇತ್ತು, ಅದಕ್ಕೋಸ್ಕರ. ಟೊಮೆಟೊ ಎಲ್ಲ ಚೆನ್ನಾಗಿ ಮೆತ್ತಗಾಗುವವರೆಗೂ ಅದನ್ನು ಫ್ರೈ ಮಾಡಿದ ಮೇಲೆ ಅರ್ಧ ಕಪ್ಪಷ್ಟು ಹಸಿ ಬಟಾಣಿ ಹಾಕಿ ಫ್ರೈ ಮಾಡಿಕೊಂಡು ರುಬ್ಬಿಟ್ಕೊಂಡಿರೋಂಥ ಮಸಾಲೆ ಹಾಕಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರಿಬೇಕು. ನಂತರ ಅದಕ್ಕೆ ಎರಡು ಕಪ್ಪಷ್ಟು ನೀರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಕುದಿ ಬಂದಾಗ ಅದಕ್ಕೆ ಒಂದು ಕಪ್ಪಷ್ಟು ಅಕ್ಕಿ ಹಾಕಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು ಹಾಗೆ ಪುದೀನ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಎರಡು ವಿಷಿಲ್ ಕೂಗಿಸ್ಕೊಂಡ್ರೆ ಸಕ್ಕದಾಗಿರುವಂಥ ಟೊಮೆಟೊ ಬಾತ್ ರೆಡಿ ಆಗೋಗುತ್ತೆ.
ನೀವು ನೋಡ್ತಾ ಇರ್ಬೋದು ಎಷ್ಟು ಉದ್ರುದ್ರಾಗಿದೆ ಈ ಟೊಮ್ಯಾಟೊ ಬಾತ್. ಇದನ್ನು ಮೊಸರು ಬಜ್ಜಿ ಜೊತೆ ತಿನ್ನೋದಕ್ಕಂತೂ ಸಖತ್ತಾಗಿರುತ್ತೆ. ಆದರೆ ಮನೇಲಿ ಮೊಸರಿರಲಿಲ್ಲ, ಹೋಗಿ ತೊಗೊಂಡು ಬರೋದಕ್ಕಂತೂ ಟೈಮ್ ಕೂಡ ಇರಲಿಲ್ಲ. ಯಾಕಂದರೆ ಇವತ್ತು ನಾನು ಊರಿಗೆ ಹೋಗೋದಿತ್ತು. ಎಲ್ಲಿಗೆ ಹೋಗ್ತಾ ಇದ್ದೀನಿ, ಯಾರನ್ನು ಮೀಟ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ ಅಂತ ನಿಮಗೆ ಗೊತ್ತಾಗಬೇಕು ಅಂತ ಹೇಳಿದ್ರೆ ಈ ವ್ಲಾಗ್ನ ನೀವು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಬೇಕು. ಸೊ ತಿಂಡಿ ಎಲ್ಲ ಆದಮೇಲೆ ಒಂದು ವಿಡಿಯೋ ಎಡಿಟಿಂಗ್ ಮಾಡೋದಿತ್ತು. ಊರಿಗೆ ಹೋಗೋವರೆಗೆ ಎಷ್ಟಾಗುತ್ತೋ ಅಷ್ಟು ಎಡಿಟಿಂಗ್ನ ಮಾಡಿ ಮುಗಿಸೋಣ ಅಂತ ಕೂತ್ಕೊಂಡ್ರೆ ಎಡಿಟಿಂಗ್ ಮಾಡ್ತಾ ಮಾಡ್ತಾ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ, ಮಧ್ಯಾಹ್ನ ಆಗೋಗಿತ್ತು. ಸೊ ಬೇಗ ರೆಡಿಯಾಗಿ ನಾನು ಹೋಗಿದ್ದು ಮೈಸೂರು ಡಿಸ್ಟಿಕ್ ಟಿ ನರಸೀಪುರ ತಾಲೂಕಲ್ಲಿರುವಂಥ ಕುರ್ಬೂರಿಗೆ. ಇದು ನನ್ನ ಚಿಕ್ಕಜ್ಜಿ ಊರು. ಇಲ್ಲಿಗೆ ಯಾಕೆ ಬಂದಿದ್ದೀನಿ ಅಂತ ಹೇಳಿದ್ರೆ ಈಗಾಗಲೇ ನಿಮಗೆಲ್ಲ ಗೊತ್ತಿರೋ ಹಾಗೆ ಫಸ್ಟ್ ಟೈಮ್ ಮಹಿಳಾ ಖೋಖೋ ವರ್ಲ್ಡ್ ಕಪ್ ನಡೀತು. ಆ ಫಸ್ಟ್ ವರ್ಲ್ಡ್ ಕಪ್ ಕೂಡ ಗೆದ್ದಿದ್ದು ನಮ್ಮ ಇಂಡಿಯನ್ ಟೀಮ್. ಇಷ್ಟೆಲ್ಲ ಹೇಳಿದ್ಮೇಲೆ ನಾನು ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ನಿಮಗೆಲ್ಲ ಆಲ್ರೆಡಿ ಗೊತ್ತಾಗಿರುತ್ತೆ ಅಲ್ವಾ? ಹೌದು, ನಾನಿವತ್ತು ಕುರ್ಬೂರಿಗೆ ಬಂದಿರೋದು ಫಸ್ಟ್ ಮಹಿಳಾ ಖೋಖೋ ವರ್ಲ್ಡ್ ಕಪ್ ಅಲ್ಲಿ ನಮ್ಮ ದಕ್ಷಿಣ ಭಾರತದಿಂದ ಸೆಲೆಕ್ಟ್ ಆದಂತ ಏಕೈಕ ಪ್ಲೇಯರ್ ಹಾಗೆ best player of the match ಅಂತ ಟೈಟಲ್ನ ತಗೊಂಡು ಆ ಮ್ಯಾಚ್ನ ಗೆಲ್ಲೋದಕ್ಕೆ ಪ್ರಮುಖ ಪಾತ್ರನ ವಹಿಸಿರುವಂತ ಚೈತ್ರ ಅವರನ್ನ ಮೀಟ್ ಮಾಡೋದಕ್ಕೆ. ಇವರು ನಮ್ಮ ಚಿಕ್ಕಜ್ಜಿ ಅವರ ತಮ್ಮನ್ ಮಗಳು. ಸೊ ನಾ ಇಲ್ಲಿ ಕುರ್ಬೂರಿಗೆ ಯಾಕೆ ಬಂದಿದ್ದೀನಿ ಅಂತ ಹೇಳಿದ್ರೆ ಚೈತ್ರ ಅವರು ಓದಿದಂತ ವಿದ್ಯಾದರ್ಶಿನಿ ಸ್ಕೂಲ್ ಅವರು ಅವರಿಗೆ ಅಂತ ಹೇಳಿ ಅಭಿನಂದನಾ ಸಮಾರಂಭನ ಇಟ್ಕೊಂಡಿದ್ರು. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇವರೇ ಚೈತ್ರ ಅವ್ರ ತಾಯಿ. ಅಷ್ಟು ಬ್ಯುಸಿ ಇದ್ರು ಕೂಡ ನಮ್ಮನ್ನ ನೋಡಿದ ತಕ್ಷಣ ಬಂದು ಮಾತಾಡಿಸಿ ತುಂಬಾನೇ ಖುಷಿ ಪಟ್ರು. ಆಮೇಲೆ ಎಲ್ಲ ರಿಲೇಟಿವ್ಸ್ ಕೂಡ ಬಂದಿದ್ರು. ಅವ್ರನ್ನೆಲ್ಲ ನೋಡಿ ತುಂಬಾನೇ ದಿನ ಆಗಿತ್ತು, ಅದಕ್ಕೆ ಎಲ್ರೂ ಒಂದ್ ಕಡೆಯಿಂದ ಮಾತಾಡ್ಸ್ಕೊಂಡು ಬಂದೆ. ಅಲ್ಲಿ ಬಂದಿರೋ ಎಲ್ರಿಗೂ ಕೂಡ ಊಟದ ವ್ಯವಸ್ಥೆ ಕೂಡ ಮಾಡಿದ್ರು. ಸೊ ನಾನು ಸ್ವಲ್ಪ ಊಟನ ಮಾಡಿಕೊಂಡು ಪ್ರೋಗ್ರಾಮ್ ಸ್ಟಾರ್ಟ್ ಆಗೋದು ಇನ್ನೂ ಲೇಟ್ ಅಂತ ಹೇಳಿದ್ರಲ್ಲ, ಅದಕ್ಕೋಸ್ಕರ ನಾನು ಮಾವ ಎಲ್ಲರೂ ಕೂಡ ಮಾತಾಡ್ಕೊಂಡು ನಿಂತಿದ್ವಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದೆಲ್ಲ ಚೈತ್ರ ಅವರು ಇಲ್ಲಿವರೆಗೂ ಖೋಖೋ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿ ಗೆದ್ದಿರೋಂಥ ಮೆಡಲ್ಸ್ ಹಾಗೆ ಟ್ರೋಫೀಸ್. ಚೈತ್ರ ಅವರನ್ನ welcome ಮಾಡೋದಕ್ಕೆ ಅಂತ ಸ್ಕೂಲ್ ಮಕ್ಕಳೆಲ್ಲ ಹೂ ಹಾರ ಎಲ್ಲ ಇಟ್ಕೊಂಡು ರೆಡಿಯಾಗಿ ನಿಂತಿದ್ರು. ನೀವು ನೋಡ್ತಾ ಇರ್ಬೋದು, ಇಡೀ ಊರಿಗೂರೇ ಅವರನ್ನ welcome ಮಾಡೋದಕ್ಕೆ ಅಂತ ಕಾಯ್ತಾ ಇದ್ರು. ಅಷ್ಟರಲ್ಲಿ ಚೈತ್ರ ಅವ್ರು ಕೂಡ ಬಂದರು. ವರ್ಲ್ಡ್ ಕಪ್ ಗೆದ್ದ ಮೇಲೆ ಫಸ್ಟ್ ಟೈಮ್ ಅವ್ರು ಊರಿಗೆ ವಾಪಸ್ ಬಂದಿರೋದ್ರಿಂದ ಆರತಿ ಮಾಡಿ ಅವರನ್ನ ತುಂಬಾ ಚೆನ್ನಾಗಿ welcome ಮಾಡಿಕೊಂಡ್ರು.
ನೀವು ನೋಡ್ತಾ ಇರ್ಬೋದು ಎಷ್ಟು ಜನ ಸೇರಿದ್ದಾರೆ ಅಂತ. ಸೊ ಪ್ರೋಗ್ರಾಮ್ ಕೂಡ ಸ್ಟಾರ್ಟ್ ಆಯಿತು. ನಾನು ಮತ್ತು ಚೈತ್ರ ಅವ್ರ ತಾಯಿ ಒಟ್ಟಿಗೆ ಕೂತ್ಕೊಂಡು ಪ್ರೋಗ್ರಾಮ್ನ ನೋಡ್ತಾ ಇದ್ವಿ. ನಾನು ಅವ್ರ ಪಕ್ಕನೇ ಕೂತ್ಕೊಂಡಿದ್ರಿಂದ ತುಂಬಾ ಹತ್ತಿರದಿಂದ ನೋಡಿದೆ. ಆಂಟಿ ಅಂತೂ ತುಂಬಾ ಖುಷಿಯಾಗಿದ್ರು. ಅವರು ನೋಡ್ತಾ ಇದ್ರೇ ಗೊತ್ತಾಗ್ತಾ ಇತ್ತು ಅವ್ರ ಮಗಳ ಬಗ್ಗೆ ಅವ್ರಿಗೆ ಎಷ್ಟು ಹೆಮ್ಮೆ ಇದೆ ಅಂತ. ಎಲ್ಲ ಪೇರೆಂಟ್ಸ್ಗೂ ಅಷ್ಟೇ ಅಲ್ವಾ, ಅವ್ರ ಮಕ್ಕಳು ದೊಡ್ಡ ಸಾಧನೆ ಮಾಡಿ ಹೆಸರು ತಂದ್ಕೊಡ್ಬೇಕು ಅನ್ನೋದು. ಆ ಪ್ರೌಡ್ ಫೀಲಿಂಗ್ನ ನಾನು ಅವ್ರ ಕಣ್ಣಲ್ಲಿ ನೋಡಿದೆ. ಚೈತ್ರ ಅವರು ಎಲ್ ಕೆ ಜಿಯಿಂದ ಟೆಂತ್ ಸ್ಟ್ಯಾಂಡರ್ಡ್ವರೆಗೂ ಇದೇ ಸ್ಕೂಲಲ್ಲಿ ಓದಿದ್ದು. ಅವರು ಫೋರ್ತ್ ಸ್ಟ್ಯಾಂಡರ್ಡಲ್ಲಿ ಇದ್ದಾಗ ಫಸ್ಟ್ ಖೋಖೋ ಆಡೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ಇವರ ಎಲ್ಲ ಸಾಧನೆಗೆ ಆ ಸ್ಕೂಲ್ನ ಮ್ಯಾಥ್ಸ್ ಟೀಚರೇ ಕಾರಣ. ಇದೇನು ಖೋಖೋಗೂ ಮ್ಯಾಥ್ಸ್ ಟೀಚರ್ಗೂ ಏನು ಸಂಬಂಧ ಅಂತ ನೀವು ಕೇಳ್ಬೋದು. ಚೈತ್ರ ಅವರ ಕೋಚ್ ಮಂಜುನಾಥ್ ಸರ್ ಅಂತ. ಅವರು ಚೈತ್ರ ಅವರ ಸ್ಕೂಲಲ್ಲಿ ಮ್ಯಾಥ್ಸ್ ಟೀಚರ್. ಮ್ಯಾಥ್ಸ್ ಹೇಳ್ಕೊಡೋದ್ರ ಜೊತೆಗೆ ಅಲ್ಲಿರೋ ಮಕ್ಕಳಿಗೆ ಖೋಖೋ ಹೇಳ್ಕೊಟ್ಟು ಇವತ್ತು ಈ ಲೆವೆಲ್ಗೆ ಎಲ್ಲರೂ ಬೆಳೆಸಿದ್ದಾರೆ. ಹೋಬಳಿ ಮಟ್ಟದಿಂದ ರಾಜ್ಯ ಮಟ್ಟ, ನಂತರ ರಾಷ್ಟ್ರ ಮಟ್ಟ, ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೆದಿರುವಂಥ ವರ್ಲ್ಡ್ ಕಪ್ಪಲ್ಲಿ ಚೈತ್ರ ಅವರು ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟು ಭಾರತಕ್ಕೆ ಒಳ್ಳೆ ಹೆಸರನ್ನ ತಂದುಕೊಟ್ಟಿದ್ದಾರೆ. ತುಂಬಾನೇ ಖುಷಿ ಆಗುತ್ತೆ, ಅದ್ರ ಜೊತೆಗೆ ಸಿಕ್ಕಾಪಟ್ಟೆ ಹೆಮ್ಮೆ ಆಗುತ್ತೆ. ಪ್ರೋಗ್ರಾಮ್ ಆಲ್ಮೋಸ್ಟ್ ಮುಗಿಯೋದಕ್ಕೆ ಬಂದಿತ್ತು. ನಾನು, ಅಮ್ಮ ಹಾಗೆ ನಮ್ಮ ಮಾವ ಎಲ್ಲರೂ ಕೂಡ ಸ್ಟೇಜ್ ಮೇಲೆ ಹೋಗಿ ಚೈತ್ರ ಅವರಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳಿ ಸ್ವಲ್ಪ ಮಾತಾಡಿ ಫೋಟೋಸ್ ಎಲ್ಲ ತಗೊಂಡ್ವಿ. ಅವರಿಗೂ ಜಾಸ್ತಿ ಟೈಮ್ ಇರಲಿಲ್ಲ, ಯಾಕಂದರೆ ಪ್ರೋಗ್ರಾಮ್ ಮುಗಿದ್ಮೇಲೆ ಟಿ ನರಸೀಪುರದಲ್ಲಿ ಚೈತ್ರೋತ್ಸವ ಅಂತ ಒಂದು ಪ್ರೋಗ್ರಾಮ್ನ ಇಟ್ಕೊಂಡಿದ್ರು. ಸೊ ಅವರು ಅಲ್ಲಿ ಕೂಡ ಹೋಗಬೇಕಿತ್ತು. ನಮಗೂ ಕೂಡ ಟೈಮ್ ಆಗಿತ್ತು. ಸೊ ನಾವು ಕೂಡ ಮೈಸೂರಿಗೆ ರಿಟರ್ನ್ ಆದ್ವಿ. ಇನ್ನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ vlog ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಈಗಲೇ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಬೇಗ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ take care and thanks for watching.